ನಾವು ನಿನ್ನಿನ ದಿವಸ ಭಗವದ್ಗೀತೆ 12ನೇ ಅಧ್ಯಾಯದಾಗ 18ನೇ ಶ್ಲೋಕ ಅರ್ಧ ಭಾಗ ಆಗಿತ್ತು. ಏನದು 18ನೇ ಶ್ಲೋಕ ಅಂದ್ರೆ, ಶತ್ರು ಮಿತ್ರರಲ್ಲಿ ಸಮಭಾವ ಇರಿಸಿದ ಸ್ಥಿರ ಬುದ್ಧಿ ಉಳ್ಳಂತಹ ಪ್ರಿಯ ಭಕ್ತನ ಲಕ್ಷಣಗಳು. ಜ್ಞಾನಿ ಹಿಂಗಿರ್ತಾನ ಅಂತ ಲಕ್ಷಣ ಹೇಳಾಕತ್ತಾನ. ಸಾಧಕರಿಗೆ ಇವು ಹಿಂಟ್ಸ್, ನಾವು ಹಿಂಗಿರ್ಬೇಕು ಅಂತ. ಏನ್ ಹೇಳ್ತಾನ ನೋಡ್ರಿ, ಸಮಃ ಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋಃ ಶೀತೋಷ್ಣ ಸುಖ ದುಃಖೇಶು ಸಮಂ ಸಂಗ ವಿವರ್ಜಿತಃ. ಅಂದ್ರೆ ಸಮ ಶತ್ರೌ ಚ ಮಿತ್ರೇ ಚ, ಯಾವ ಶತ್ರು ಮಿತ್ರರಲ್ಲಿ ಸಮ ಆಗಿರುವುದು. ಆಮೇಲೆ ಮಾನ ಅಪಮಾನಯೋಹೋ ತಥಾ, ಮಾನ ಅಪಮಾನಗಳಲ್ಲಿಯೂ ಸಮನಾಗಿರುವುದು. ಶೀತೋಷ್ಣ ಸುಖ ದುಃಖೇಶು ಸಮಃ ಸಂಗವರ್ಜಿತಾಃ, ಚಳಿ ಶೆಕೆ ಸುಖ ದುಃಖ ಮೊದಲಾದ ದ್ವಂದ್ವಗಳಲ್ಲಿ ಸಮಚಿತ್ತನಾಗಿರುವನೋ ಅವನಿಗೆ ಆಸಕ್ತಿ ಇರುವುದಿಲ್ಲವೋ ಅವನೇ ನನಗೆ ಪ್ರಿಯನು ಅಂತ ಹೇಳ್ತಾ ಇರುವಾಗಾದ್ರೆ ನಿನ್ನಿನ ದಿವಸ ನಾವು ಕೆಲವೊಂದು ಶಬ್ದಗಳನ್ನು ನೋಡ್ಕೊಂತ ಬಂದು ಇಲ್ಲಿ ತತ ಮಾನಾಪಮಾನಯೋಹೋ ಅನ್ನುವಂಥ ಶಬ್ದವನ್ನ ನಾವು ವಿಚಾರ ಮಾಡ್ತಾ ಇದ್ವಿ. ಮಾನಾಪಮಾನಗಳಲ್ಲಿ ಅವ ಹೆಂಗಿರ್ಬೇಕು, ಸಮಬುದ್ಧಿ ಹೆಂಗಿರ್ಬೇಕು ಒಂದು ಅನ್ನುವಂಥದ್ದನ್ನ ಅಪ್ಪವ್ರು ಏನ್ ಹೇಳ್ತಾರೆ ನೋಡ್ರಿ. That is why when the Lord kills the Asuras, they generally use the word moksha instead of vadham. Putana moksha. What is the idea conveyed? Moksha means through punishment. The Lord is removing the impurity of those people. Moksha doesn't mean Vedantic moksha. Just because Lord kills Putana, Putana will not get moksha. Remember, Putana will get moksha only through Atma Jnana. There moksha means freedom from that papam. Because Bhagavan doesn't does that with compassion and love, not with the tinge or retaliation or hatred or anger. ಅಪ್ಪವರು ರಾಕ್ಷಸರನ್ನ ಕೊಂದು ಹಾಕಿದಾಗ ಅವ್ರಿಗೆ ಮೋಕ್ಷ ಆತು ಅಂತ ಹೇಳ್ತಾರಲ್ಲ, ಮೋಕ್ಷ ಅಂದ್ರೆ ಎದರಿಂದ ಮೋಕ್ಷ ಆತು ಅಂದ್ರೆ ಈ ಒಂದು ನಮ್ಮದು ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ ರೂಪ ಮೋಕ್ಷ ಅಲ್ಲ ಅಲ್ಲಿ. ಅಲ್ಲಿ ವದಂ ಅಂತಂದ್ರ ಪೂತನಾ ಮೋಕ್ಷ. What is the idea? ಏನಪ್ಪಾ ಇದಂದ್ರೆ ಮೋಕ್ಷ ಅಂತಂದ್ರ ಅಲ್ಲಿ ಪರಮಾತ್ಮ ಶಿಕ್ಷೆಯನ್ನು ಕೊಟ್ಟು ಅವ್ರು ಮಾಡಿದಂತ ಪಾಪದಿಂದ ಮೋಕ್ಷ ಕೊಟ್ಟ ಅಂತ. ಪಾಪದಿಂದ ಮೋಕ್ಷ ಕೊಟ್ಟ ಹೊರತು ನಮ್ಮದು ಇಲ್ಲಿ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ರೂಪ ಮೋಕ್ಷ ಅಲ್ಲ.
ಅಂತ ತಿಳ್ಕೊಳ್ರಿ ಅಂತ ಹೇಳ್ತಾನೆ.
ಜನ್ಮದಿಂದ ಮುಕ್ತ ಆದ.
ಆ ಪಾಪದಿಂದ ಮುಕ್ತನಾದ. ಮೋಕ್ಷದಿಂದ, ಮೋಕ್ಷ ಅಂದ್ರೆ ಜನನ ಮರಣ ರಹಿತ ಮೋಕ್ಷ ಆಗ್ಲಿಲ್ಲ. Just because Lord kills Putana, Putana will not get moksha. Remember, Putana will get moksha only through ಆತ್ಮಜ್ಞಾನಂ. ಯಾರಿಗಾದ್ರೂ ಮೋಕ್ಷ ಆಗ್ಬೇಕಾದ್ರೆ ಆತ್ಮಜ್ಞಾನದಿಂದ ಆಗ್ಬೇಕು. ಪರಮಾತ್ಮನ ಕಾಲ್ ಹಿಡಿದ್ರಿಂದ ಮೋಕ್ಷ ಆಗ್ತದಲ್ರಿ, ಆಗಂಗಿಲ್ಲ. There moksha means freedom from that ಪಾಪಂ. ಆ ಒಂದು ಏನು ಪಾಪ ಮಾಡಿದ್ರಲ್ಲ, ಆ ಪಾಪದಿಂದ ಮೋಕ್ಷ ಆಯ್ತು ಅಂತ ತಿಳ್ಕೊಳ್ಳಿ. Because Bhagavan doesn't does that the compare with compassion. ಕರುಣೆಯಿಂದ ಅವ ಏನ್ ಮಾಡ್ತಾನ, ಪ್ರೀತಿಯಿಂದ ಮಾಡ್ತಾನ, ಕರುಣೆಯಿಂದ ಮಾಡ್ತಾನ, ಸಿಟ್ಟಿನಿಂದ ಮಾಡೋದಿಲ್ಲ, ತಿರಸ್ಕಾರದಿಂದ ಮಾಡೋದಿಲ್ಲ ಕರ್ಮವನ್ನ. ಯಾರು? ಭಗವಂತ. ಸೊ ಸಮಃ ಶತ್ರು ಚ ಮಿತ್ರೇ ಚ ತಥಾ ಮಾನಾಪಮಾನಯೋಹೋ ಅಂದ್ರೆ ಏನರ್ಥ ಅಂದ್ರೆ, similarly one who is equanimous with respect to ಮಾನಂ, honour and dishonour. ಮಾನರ ಬರ್ಲಿ ಅಪಮಾನರಾಗ್ಲಿ ಎರಡಕ್ಕೂ ಸಮ ಇರ್ಬೇಕು. This is another problem. ಇದೊಂದು ಕೂಡ ಎರಡನೇ ಸಮಸ್ಯೆ ಅಂತಾರ ಅಪ್ಪೂರ್. ಏನಪ್ಪಾ ಸಮಸ್ಯೆ ಅಂದ್ರೆ, whenever honour comes there is a possibility of dishonour also. ನಿಮಗೆ ಮಾನ ಬಂದೈತಿ ಅಂದ್ರೆ ಅಪಮಾನ ಬರುದಿಲ್ಲೇನು? ಬರೋ ಸಂಭವ ಐತಿ ಇಲ್ಲೋ? ಐತಿ. ಬರ್ಲಿಕ್ಕಿಲ್ಲ, ಬರೋ ಸಂಭವ. ಮಾನ ಬಂದೈತಿ ಅಂದ್ರೆ ಮಾನಕ್ಕೆ ವಿರುದ್ಧವಾದ ಅಪಮಾನನು ಬರ್ಬಹುದಲ್ಲ. And when you are an ordinary person, dishonour will not felt by every very much. Dishonor will not felt very much, but when the honor goes higher and higher, the dishonor also becomes more intense. ನೋಡ್ರಿ ಅಂತಾರೆ, ಸಾಮಾನ್ಯ ಜನರಿಗೆ ಅಪಮಾನ ಆದ್ರೆ ಅಷ್ಟು ದುಃಖ ಆಗುದಿಲ್ಲಂತ. ಯಾರಿಗೆ ಬಹಳಷ್ಟು ಮಾನಗಳನ್ನು ಕೊಟ್ಟು ಬಂದು ಅಪಮಾನ ಮಾಡ್ತಾರಲ್ಲ ಅವರಿಗೆ ದುಃಖ ಬಹಳ ಆಗ್ತದೆ ಅಂತ ನೋಡ್ರಿ. <laughs> And whatever you like or not, honor and dishonor are not under our control. ನೀವೇನಾರ ವಿಚಾರ ಮಾಡ್ರಿ ಬಿಡ್ರಿ, ಮಾನ ಬರುವುದಾಗ್ಲಿ ಅಪಮಾನ ಬರುವುದಾಗ್ಲಿ ಅದು ನಿಮ್ ಕೈಯಾಗಿಲ್ಲ, ನಿಮ್ಮ ಕೈಯಾಗಿಲ್ಲ, ನಿಮ್ಮ ನಿಯಂತ್ರಣದಾಗಿಲ್ಲ. And whether you like or not, honor and dishonor are not under your control. And any person can spend the story, any person can spread the story, and any person can cavil and cannot shut the mouth of other people. ಅಲ್ರಿ, 100 ಮಂದಿ 100 ಮಾತಾಡ್ತಾರೆ, ಅವ್ರಿಗೆಲ್ಲರಿಗೂ ನಾವು ಉತ್ತರ ಹೇಳಕಾಕತ್ತೇನು? ನಮ್ ಹಿಂದ ಯಾರ್ಯಾರು ಎಷ್ಟೆಷ್ಟು ಮಾತಾಡ್ತಾರೆ ಅದನ್ನ ತಗೊಂಡು ನಾವೇನ್ ಮಾಡೋದು? ಮಾತಾಡ್ತಾರೆ, ಮಾತಾಡ್ಕೊಳ್ರ ಅಂತಾರ. ಒಂದೊಂದು ಒಳಗ ರಹಸ್ಯ ಏನ್ರ ಐತೆ ಹುಡುಕಾಡೋದು, ಇದೇನ್ ರಹಸ್ಯ ಅಲ್ಲ.
ಅಂತಾರೆ ಅಪ್ಪರು. Any person can spread stories, ಕತೆ ಹೇಳ್ಬೋದು, ಅವ ಹಂಗ ಇವ ಹಿಂಗ ಅವ ಹಿಂಗ ಹಿಂಗ. And any person can cavil and cannot shut the mouth of other people. ಯಾರ ಬಾಯಿ ಮುಚ್ಚಾಕ ಆಗೋದಿಲ್ಲ. ಸೊ ರಾಮ ಫೇಸ್ಡ್ ಅಪಮಾನ, ರಾಮನಿಗೆ ಅವತಾರಿ ಪುರುಷನಾದ ರಾಮನಿಗೆ ಅಪಮಾನ ಆಯ್ತು. ಸೀತಾ ಫೇಸ್ಡ್ ಅಪಮಾನ, ಸೀತೆಗೆ ಅಪಮಾನ ಆಯ್ತು. ಕೃಷ್ಣ ಫೇಸ್ಡ್ ಅಪಮಾನ, ಕೃಷ್ಣ ಭಗವಂತನಿಗೆ ಅಪಮಾನ ಆಯ್ತು. ಭಗವಂತ ಏನು ಭಗವದ್ಗೀತೆಯ ಭಗವಂತ ಅದಾನ, ಅವಾಗ ಅಪಮಾನ ಆಯ್ತು. ಇವನ್ ಗಾಡ್ಸ್, ದೇವತೆಗಳಿಗೆ ಅಪಮಾನ ಆಗ್ಯದ, have faced. Therefore we can never totally avoid that. ನಾವು ಪೂರ್ಣ ಅಪಮಾನ ರಹಿತರಾಗಿ ಇರಬೇಕು ಅಂತಂದ್ರೆ ಸಾಧ್ಯನೇ ಇಲ್ಲ. And therefore we have to be mentally prepared. ಮಾನ ಬಂದೈತಿ ಅಂದ್ರೆ ಅಪಮಾನ ಬರ್ತದ, ತಯಾರಿರ್ಬೇಕು. ಸುಖ ಬರ್ತೈತಿ ಅಂದ್ರೆ ದುಃಖ ಬರ್ತೈತಿ, ತಯಾರಿರ್ಬೇಕು. ಶ್ರೀಮಂತಗಿರಿ ಬಂದೈತಿ ಅಂದ್ರೆ ಬಡತನ ಬರ್ತದ, ತಯಾರಿರ್ಬೇಕು. ಇದಕ್ಕೆಲ್ಲ ದ್ವಂದ್ವಗಳು ಅಂತಾರ. ಸುಖ ದುಃಖ, ಮಾನ ಅಪಮಾನ, ಬಡತನ ಶ್ರೀಮಂತತನ. ಇವು ದ್ವಂದ್ವಗಳು ಬರುವ, ಅವಕ್ಕೆ ನೀವು ಮಾನಸಿಕವಾಗಿ ತಯಾರಿ ಇರಬೇಕು, mentally prepared. That is also a ಜಾತಕ ವಿಶೇಷಂ. In Jataka horoscope they say that this person has to suffer ಅಪಮಾನಂ. ಜಾತಕದಾಗ ಹೇಳ್ತಾರಂತ ನೋಡ್ರಿ, ಹಾರೋಸ್ಕೋಪ್ದಾಗ ಭವಿಷ್ಯ ಹೇಳ್ತಾರ. ಇಲ್ಲ, ನೀವು ಒಂದು ಅಪಮಾನ ಆಗೋದದ, ನಿಮಗ ಅಪಮಾನ ಒಂದು ಘಟಿಸ್ತದ, ನೀವು ಅದನ್ನ ಎದುರಿಸುವಂತ ಪ್ರಸಂಗ ಬರ್ತದ ಅಂತ ಹೇಳ್ತಾರ ಜ್ಯೋತಿಷಿಕರು. So better go through that, there is no other way. ನೋಡ್ರಿ, ತಪ್ಸಾಕ್ ಹೋಗ್ಬೇಡ್ರಿ, ಆಗೋದ ಅಂತ ಅದು ತಪ್ಪಿಸ್ಲಿಕ್ಕೆ ಬರೋದಿಲ್ಲ. ಅಪಮಾನ ಆಗೋದ, ಆಗೋದಿತ್ತಂದ್ರ ಆಗೋದ. Often such situation happen in our life. ನಮ್ಮ ಜೀವನದಾಗ ಅನೇಕ ಸಾರಿ ಘಟನೆಗಳಾಗುವ. And the one who swallows both of them, honor and dishonor, the one who is equanimous. ಎರಡನ್ನು ನುಂಗ ಕಲಿಬೇಕಂತ, ನುಂಗ ಪೂಳ ಆಗ್ಬೇಕಂತ. ನೋಡ್ರಿ, ಎಲ್ಲರೂ ನೀವು ಪ್ರಾಜ್ಞರದಿರಿ, ಎಲ್ಲರೂ 60-70 ವರ್ಷದವ್ರು ಅದಿರಿ. ಜೀವನದಾಗ ಅನೇಕ ಇಂಥವು ಅಪೋಸಿಟ್ ಎಕ್ಸ್ಪೀರಿಯನ್ಸ್, ದ್ವಂದ್ವಗಳು ಅಂತಾರೆ ಇವು. ಸುಖ ದುಃಖ, ಲಾಭ ಹಾನಿ, ಮಾನ ಅಪಮಾನ, ಬಡತನ ಶ್ರೀಮಂತತನ ಎಲ್ಲವೂ ಬರ್ತಾವ. ಹೇಳಕ್ ಆಗಂಗಿಲ್ಲ, ನೆನಪಿರ್ತದ, ಹೇಳಕ್ ಬರಂಗಿಲ್ಲ ಮಂದಿಯೊಳಗ. ಅದಕ್ಕ ಅವೆರಡು ಬಂದಾಗ ಸಮದೃಷ್ಟಿಯಿಂದ ಇರ್ರಿ ಅಂತಾರ ಅಪ್ಪ. ಇಲ್ಲಿ ಏನಂತಾರ ಭಗವಂತ, ಸಮದೃಷ್ಟಿಯಿಂದ ಇರು.
ಇಲ್ಲಿ ವೇದಾಂತದ ಏನೋ ಅರ್ಥ ಬರ್ಲಿಲ್ಲ ಇದ್ರಾಗ ಮಾತ್ ಮತ್ ಮುಂದ್ ಹೊಂಟಾರಪ್ಪ ಅವರು. ನನಗೇನ್ ಹೇಳ್ಬೇಕು ಅನ್ಸೈತಿ ಅಂದ್ರೆ, ಅವರು ಬೈಯಾಗತ್ತಾರ, ಟೀಕಾ ಮಾಡಾಕತ್ತಾರಲ್ಲ, ಯಾರಿಗ್ ಮಾಡಾಕತ್ತಾರ್ರಿ ಅವರು? ಶರೀರಕ್ಕೆ ಮಾಡಾಕತ್ತಾರೋ, ಮನಸ್ಸಿಗೆ ಮಾಡಾಕತ್ತಾರೋ, ಬುದ್ಧಿಗೆ ಮಾಡಾಕತ್ತಾರೋ, ಆತ್ಮಗ್ ಮಾಡಾಕತ್ತಾರೋ, ಯಾರಿಗ್ ಮಾಡಾಕತ್ತಾರ? ರಹಸ್ಯ ಬರ್ಲಿಲ್ಲ. ನಾ ರಹಸ್ಯ ಈಗ ಹುಟ್ಟ ಹಾಕಾಕತ್ತೇನಿ. ನನ್ನ ಮನಸ್ಸಿಗೆ ತಿಳಿದಂಗ, ನನ್ನ ಅಭ್ಯಾಸ ತಕ್ಕ ನಾನು ರಹಸ್ಯ ಹುಟ್ಟ ಹಾಕಾಕತ್ತೇನಿ. ಯಾರಿಗ್ ಬೈದ್ರಿ ಅವರು? ಯಾರ ಬೈದ್ರಪ್ಪ?
ನಮ್ ದೇಹಕ್ಕೆ
ಯಾರಿಗ್ ಬೈದ್ರಿ?
ನಮ್ ದೇಹಕ್ಕೆ ಮನಸ್ಸು.
ಶರೀರಕ್ಕೆ.
ಮತ್ತೆ ದೇಹಕ್ಕೆ ಬೈದ್ರೆ ನಿಮಗೇನಾಗ್ಬೇಕಾಗೈತಿ?
ಅಂತಃಕರಣಕ್ಕೆ ಬೈದ್ರಪ್ಪ.
ಅಂತಃಕರಣಕ್ಕೆ ಬೈದ್ರೆ ನಿಮಗೆ ಯಾಕೆ ಏನ್ ತ್ರಾಸ ಆಗ್ಬೇಕು?
ತಾದಾತ್ಮ್ಯ ಸಂಬಂಧ ಮಾಡ್ಕೊಂಡಿವಲ್ರಿಪ್ಪ.
ತಾದಾತ್ಮ್ಯ ಕಳ್ಕೋಬೇಕು ಅಂತ ಅಜ್ಞಾನ ಕಳ್ಕೊಂಡಿ ಅಂತೀರಲ್ಲ, ಜ್ಞಾನಿ ಆಗಿರಿ ಅಂತೀರಿ. ಜ್ಞಾನಿ ಆಗಿರಿ ಅಂದ್ರೆ ತಾದಾತ್ಮ್ಯ ಕಳ್ಕೋಬೇಕು ಬೇಡ?
ಹ್ಞೂನ್ರಿಪ್ಪ.
ಆ ಜಾಣ ಅಲ್ಲಿ ಐತ್ ನೋಡ್ರಿ. ಇದು ಅಂದರ್ ಕಿ ಬಾತ್, ಇದು ರಹಸ್ಯ. ನಿಮ್ಮ ಬಾಜು ಮನೆಯವ್ರಿಗೆ ಆಕ್ಸಿಡೆಂಟ್ ಆಗೈತಿ, ಪ್ರಾಣನೂ ಹೋಗೈತಿ, ಸುದ್ದಿ ಬಂದದ, ನಿಮ್ಮ ದುಃಖ ಆಕತ್ತೇನ್ರಿ? ಅವ್ರಿಗೆ ಮನೆಗೆ ಹೋಗ್ತೀರಿ ನಿಮ್ಗೆ, ಪಾಪ ಹಿಂಗ ಆಗ್ಬಾರ್ದಾಗಿತ್ರಿ, ಪಾಪ ಸಣ್ಣ ವಯಸ್ಸು, ಏನ್ ಟೈಮ್ ಸುಮಾರು ನೋಡ್ರಿ, ಇವತ್ತ ವರ್ಷದೊಳಕೈತಿ, ಉಗಾದಿ ಪಾಡ್ಯ ಐತಿ, ನಿನ್ನೆ ಯಾರ ಮುಖ ನೋಡಿ ಎದ್ದಿದ್ರೆ ಏನೋ ಅಂತ ತಿಳ್ಕೊಂಡು ಹೋಗಿ ರಮೇಶ್ ಬರ್ತೀರಿ.
ಹಾಗಾಗಿ
ಆದ್ರೆ ನಿಮಗ್ ದುಃಖ ಆಕತ್ತೇನೋ ಅಂತ ಹೇಳತ್ತೀರಿ ನಾ. ಮತ್ತೊಬ್ಬರ ಮನೆಗೆ ಆದ
ದುಃಖ ಆಗಂಗಿಲ್ರಿ, ಸುಖ ಸಾಂತ್ವನ ಮಾಡಿ ಬರ್ತೇವೆ.
ಸಮಾಧಾನ ಮಾಡಿ ಬರ್ತೀರಿ. ಬಾಜು ಮನೆ ಯಾವ್ದಲ್ಲ ಅದು, ಅದ ನಮ್ಮ ಮನ್ಯಾಗ ಆದ್ರ ತಾದಾತ್ಮ್ಯ ನಮ್ಗೆ ತ್ರಾಸ ಕೊಡೋದು ತಾದಾತ್ಮ್ಯ ಘಟನೆ ಅಲ್ಲ, ತಿಳ್ಕೊಳ್ರಿ. ನಾ ಏನ್ ಹೇಳಕತ್ತೀನಿ, ನಮಗ ತಾದಾತ್ಮ್ಯ ಏನದ, ನಮ್ಮ ಮನಿ ನಮ್ಮ ಶರೀರದ ಕೂಡ ತಾದಾತ್ಮ್ಯ ಐತಿ, ನಮ್ಮ ಮನ್ಯಾಗಿನ ಮಂದಿ ಕೂಡ ತಾದಾತ್ಮ್ಯ ಐತಿ, ನಮಗ ನೋವಾಕೈತಿ. ಆ ಬಾಜು ಮನೆಯವ್ರು ಕೂಡ ತಾದಾತ್ಮ್ಯತೆ ಇಲ್ಲ, ಅದು ನೋವಾಗುದಿಲ್ಲ. ಒಳ್ಳೆ ಜ್ಞಾನಿಗತೆ ಇರ್ತೀವಿ ನಾವು ಬಾಜು ಮನ್ಯಾಗ ಅದ ಜ್ಞಾನಿಗತೆ ಇರ್ತೇವಿ. ಮತ್ತೆ ಇದು ಬಾಜು ಮನೆ ಅಲ್ಲ, ಇದು ಯಾವುದು ಶರೀರ, ಈ ಅಂತಃಕರಣ ಬಾಜು ಮನೆಯನ್ನ ನಮ್ಮ ಮನಿನ ಇದು? ಯಾರು ಹೇಳ್ತಾರೆ?
ಬಾಜು ಮನಿ.
ಬಾಜು ಮನಿ. ಆತ್ಮ ಅನಾತ್ಮ ವಿವೇಕ ಮಾಡಿದ ಮೇಲೆ ಇದು ತಾದಾತ್ಮ್ಯ ಇದ್ರಾಗಿಂದ ಹೋಗ್ಬೇಕು. ये है जो अंदर की बात मैं बता रहा हूं आपको. ಇದು ರಹಸ್ಯದ ಇಲ್ಲಿ. ಅದನ್ನೇ ಮುಂದೆ ಹೇಳ್ತಾರ ನೋಡು, ಇರ್ಲಿ. ಮುಂದಂತಾರ ದ ಶೀತೋಷ್ಣ ಸುಖ ದುಃಖೇಶು. ಶೀತಂ ಮೀನ್ಸ್ ಕೋಲ್ಡ್, ಉಷ್ಣಂ ಮೀನ್ಸ್ ಹಾಟ್ ಹೀಟ್, ಸುಖಂ ಮೀನ್ಸ್ ಫೇವರೇಬಲ್ ಕಂಡೀಷನ್, ದುಃಖಂ means unfavourable condition. In short, all the pairs of opposites. In fact, life is nothing but the series of pairs of opposites known as dvandvas. ಜೀವನ ಅಂದ್ರೆ ಏನ್ರಿ ಅಂತಾರಪ್ಪ ಅವರು? ಜೀವನ ಅಂದ್ರೆ ದ್ವಂದ್ವಗಳು.
ಮ್ಯೂಟ್ ಆಗಿರ್ಬೇಕಲ್ರಿ ಕೇಳಿಸಂತ. ಏನ್ ಕೇಳಿಸ್ತನ್ರಿ?
ಇಲ್ಲ ರೀ.
ಅಲ್ಲ, ಇರ್ಲಿ.
ಫೋನ್ ಬಂದಿರ್ಬೋದು.
ನಾ ಕೇಳಿದ್ರು ಎಲ್ಲಾರು ಗಪ್ಪ ಆದ್ರಿ, ನಂದೇ ಏನೋ ಆಯ್ತಂತ ನಾ ತಿಳ್ಕೊಂಡೆ.
ಇಲ್ಲ, ಏನಿಲ್ಲ, ಏನಿಲ್ಲ, ಏನಿಲ್ಲ. ನಿಮ್ದು ಸರಿ ಐತಿ, ನಮ್ದು ಸರಿ ಐತಿ. ಅಲ್ಲಿ ಗುರುಗಳಿಗೆ ಪೂರ್ತಿ ಫೋನ್ ಬಂದ.
ಇಲ್ಲ, ನಾವ್ ಕೇಳಿದಕ್ ನೀವು ಗಪ್ ಇದ್ದೀರಲ್ಲ ಎಲ್ಲಾರು, ಅದಕ್ ನನ್ನ ಸಂಶಯ, ನಂದ ಏನಾರ ಆಗ್ಯದ ಪ್ರಾಬ್ಲಮ್ ಅಂತ ತಿಳ್ಕೊಂಡು ಹುಡುಕಾಡಕತ್ತೀನಿ.
ಏನಿಲ್ಲ, ನಿಮ್ಮ ಮಾತಿ ಗಪ್ಪಿದ್ದು ಅಂದ್ರೆ ನಿಮ್ಮ ಮಾತಿ ಸಮ್ಮತಿ ಕೇಳ್ಕೊಟ್ಟಿವಿ ನಾವು.
ಹಲೋ.
ಇವಕ್ಕೆ ದ್ವಂದ್ವಗಳು ಅಂತಾರ ನೋಡ್ರಿ. ಇವಕ್ಕೆ ಸುಖ ದುಃಖ, ಲಾಭ ಹಾನಿ, ಮಾನ ಅಪಮಾನ, ಬಡತನ ಶ್ರೀಮಂತಗಿರಿ, ಇವಕ್ಕೇನದಾವಲ್ಲ, ಇವಕ್ಕೇನಂತಾರ? ಇವಕ್ಕ ಸುಖ ದುಃಖಗಳು ದ್ವಂದ್ವಗಳು ಅಂತಾರೆ. ಇವು ಪೇರ್ ಆಫ್ ಅಪೋಸಿಟ್ ಎಕ್ಸ್ಪೀರಿಯನ್ಸ್, ಒಂದಕ್ಕೊಂದು ತದ್ವಿರುದ್ಧವಾದ ಅನುಭವ. ಎಲ್ಲೇ ಒಂದು ಮಗು ಹುಡ್ತದ, ಸಂತೋಷ ಆಗ್ತದ. ಇನ್ನೊಂದ್ ಕಡೆ ಇನ್ನೊಂದು ಕ್ಷಣದಾಗನ ಮತ್ತೊಂದೇನೋ ಘಟನೆ ಬರ್ತದ, ಯಾರೋ ತೀರ್ಕೊಂಡ್ರು. ಹಿಂಗ ಜೀವನ ಅಂದ್ರೆ ಏನ್ರಿ ಅಂತಂದ್ರ ಈ ದ್ವಂದ್ವಗಳ ಒಂದು ಸರಮಾಲೆ ಅಂತ ಹೇಳ್ತಾರಪ್ಪ. ದ್ವಂದ್ವಗಳ ಸರಮಾಲೆ. ಇವತ್ತು ಖುಷಿ ಅದೇವಂದ್ರ ನಾಳೆ ದುಃಖ, ನಾಳೆ ದುಃಖ ಅಂತಂದ್ರ ನಾಡ್ದು ಖುಷಿ. ಸುಖ ದುಃಖಗಳ ಒಂದು ಸಮ್ಮಿಶ್ರಣವೇ ಈ ಜೀವನ. In fact, life is nothing but the series of pairs of opposite experiences, dvandva. If there is a birth, there is a death. ಅದೇ ಹೇಳ್ತಾರ. ಅಲ್ಲಿ ಒಂದು ಜನನ ಆಗೈತಪ್ಪ ಅಂತ ಖುಷಿ ಕೇಳಿದ್ರಾಗ ಒಬ್ರು ಯಾರು ತಿಳ್ಕೊತಾರೆ. If there is a growth, there is a decay. ಅಲ್ಲಿ ಬೆಳೀತಿತ್ತಪ್ಪ ಅಂದಾಗ ಅಲ್ಲಿ ಒಂದು ನಾಶ ಆಗ್ತದೆ. If there is a health, there is a ill health. ಒಬ್ರು ಯಾರೋ ಆರೋಗ್ಯದಿಂದ ಅದಾರಪ್ಪ ಅನ್ನೋದ್ರಾಗ ಇನ್ನೊಬ್ರು ಅನಾರೋಗ್ಯ ಇರ್ತಾರೆ. If there is a gain, there is a loss. ಯಾವ್ದೋ ಒಂದು ವ್ಯಾಪಾರದ ಲಾಭ ಐತಪ್ಪ ಅಂದ್ರೆ ನುಕ್ಸಾನ ಆಗ್ತದೆ. If there is a union, there is separation. ಏನ್ ಬಿಡಪ್ಪ, ಇಬ್ರು ಬಹಳ ಪ್ರೀತಿಯಿಂದ ಅದಾರ ಗೆಳೆಯರಂದ್ರು ಕೂಡ ನಾಳೆ ಯಾವ್ದೋ ಒಂದ್ ಮಾತಿ ಮಾತು ಬಂದು ಜಗಳ ಆಗ್ತದೆ.
In fact life is series of ದ್ವಂದ್ವ. ಈ ದ್ವಂದ್ವಗಳಿಂದ ತಪ್ಪಿಸ್ಕೊಳಕ್ ಆಕತೇನ್ರಿ? ಈ ಜೀವನ ಮಾಡ್ಬೇಕಂದ್ರೆ ಆಗುದಿಲ್ಲ. ದ್ವಂದ್ವಗಳನ್ನ ಎದುರಿಸಲೇಬೇಕು. Nobody can escape. ಯಾರು ಇದ್ರ ಬಿಟ್ಟು ಓಡಿ ಪಾರಾಗಕ್ ಬರಂಗಿಲ್ಲ. Therefore, we can only prepare our mind to accept both of them equanimously. ನಮಗೆ ಏನ್ ಮಾಡಕ್ ಬರೋದಿಲ್ಲ ಅಂದಾಗ ಏನ್ ಒಪ್ಕೊಳಕ್ ಏನ್ ದಾಡಿ ಅಂತ ಕೇಳ್ತಾರ ಪರಮಾತ್ಮ. ನಿನ್ ಕೈಯಾಗ ಏನು ಇಲ್ಲಪ್ಪ, ಎಲ್ಲ ನನ್ನ ಕೈಯಾಗ ಐತಿ ಅಂತ ನಾವ ಸುಖ ಕೊಡ್ತೀನಿ, ದುಃಖ ಕೊಡ್ತೀನಿ, ಲಾಭ ಮಾಡ್ತೀನಿ, ಹಾನಿ ಮಾಡ್ತೀನಿ, ಜನನ ಮಾಡಿಸ್ತೇನೆ, ಮರಣ ಮಾಡಿಸ್ತೇನೆ, ಮಾನ ಅಪಮಾನ ಎರಡು ಮಾಡಿಸ್ತೇನೆ, ಮಾಡ್ಸಾವ್ ನಾನು ಅದೇನಿ, ನಿನ್ನ ಕರ್ಮ ಇಟ್ಕೊಂತೀನಿ, ನಿನ್ನ ಫಲ ಕೊಡವ್ ನಾ ಅದೇನಿ, ನೀ ಯಾಕೆ ಚಿಂತೆ ಮಾಡಾಕತ್ತೀನಿ? ಬಂದಿದ್ದು ಎದುರು. ನಿನ್ ಕೈಯಾಗ ಏನಿಲ್ಲ, ಇಲ್ಲ ನಿನ್ ಕೈಯಾಗ ಏನಿಲ್ಲ, ತಪ್ಸಾಕ್ ಬರ್ತೈತೇನೋ? ಏ ಅಪಮಾನ ಬರ್ತೈತಿ, ತಪ್ಸಾಕ್ ಬರ್ತೈತಿ, ಬರುದಿಲ್ಲ. ಮಾನ ಬರ್ತೈತಿ, ಅದಕ್ಕೆ ಕಾಯ್ಕೊಂತ ಕುಂಡ್ರಾಕ್ ಬರ್ತೈತೇನು? ಇಲ್ಲ. ಬರುದು ಬರ್ಲಿ, ಹೋಗುದು ಹೋಗ್ಲಿ, ಅದಕ್ಕೆ ಏನು ಕಾಯ್ಕೊಂತ ಕುಂಡ್ರಾಕ್ ಬರಂಗಿಲ್ಲ. ಅವ ನಡೆಯುವ ದ್ವಂದ್ವಗಳು ನಡೆಯುವ. And therefore the one who is sama, the one who has jnanam, called shock absorber. Until jnanam comes, only shock absorber, bhakti, Ishta Devata bhakti, only our devotion to God in one form or the other form. ಅಂತಾರ ಅಪ್ಪವರು. ನಿಮಗೆ ಜ್ಞಾನ ಆಗೈತಂದ್ರ ನಾ ಹೇಳಿದ್ದ ನಿಮಗ್ ತಿಳಿತದ, ನಾನು ಹೇಳಿದ್ದು ನಿಮಗ್ ತಿಳಿತದ. ಜ್ಞಾನ ಆದವ್ರಿಗೆ. ಜ್ಞಾನ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಭಗವಂತಗೆ ಅರ್ಪಿಸ್ಬಿಡ್ರಿ. ಸುಖ ಬಂದ್ರ ಅದು ಅವಂದ, ದುಃಖ ಬಂದ್ರು ಅದು ಅವಂದ, ಅವನ ಭಾರ ಹಾಕಿ ನೀವು ಆರಾಮಿರುದು ಭಕ್ತಿ. ಇಲ್ಲ ಜ್ಞಾನ ಆಗೈತಂದ್ರ ಆಗ ಹೇಳ್ದಂಗ ವಿಚಾರ ಮಾಡ್ರಿ, ಅದು ನಮ್ಮ ಸುದ್ದಿ ಏನೋ ಮತ್ತೊಬ್ಬರ ಸುದ್ದಿಯೋ, ಬಾಜು ಮನೆ ಸುದ್ದಿಪ್ಪ, ಮನಸ್ಸಿಗೆ ಭಯ ಆಗತ್ತಾನ, ಶರೀರಕ್ಕೆ ಭಯ ಆಗತ್ತಾನ, ನಿನಗೆ ಯಾಕೆ ತ್ರಾಸ ಆಗ್ಬೇಕು? ನೀ ಮನಸ್ಸೇನು, ನೀ ಶರೀರ ಏನು ಅಲ್ಲ ಬಿಡ. ಮತ್ತ ಆತ್ಮಗಂತೂ ಅವ್ನ್ ಬೈಯಾಕ ಬರೋದೇ ಇಲ್ಲ, ಆತ್ಮನ ಮಟ್ಟಿಗೆ ಅವ್ನ್ ಹೋಗಾಕು ಬರೋದಿಲ್ಲ, ಅವ್ನ್ ಬೈಯಾಕ ಬರೋದು. ನೀ ಆತ್ಮ ಅದಿ ಅಂದ್ರೆ ನಿನಗ್ ಬೈದಿಲ್ಲ, ನೀ ಯಾಕೆ ಹಚ್ಕೊಂತಿ ಅಂತ ಅನ್ನೋದು ಇದು ಜ್ಞಾನ ದೃಷ್ಟಿ. ಆ ಜ್ಞಾನ ಆಗದೆ ಇದ್ದವ್ರು ಏನ್ ಅನ್ಬೇಕು? ಪರಮಾತ್ಮನ ಭಾಗದ ಮ್ಯಾಗ ಭಾರ ಹಾಕ್ಬೇಕಪ್ಪ. ಪರಮಾತ್ಮ ನೀ ಏನ್ ಕರ್ಮ ಫಲ ಕೊಡ್ತೀಯೋ ಆ ಕರ್ಮ ಫಲ ನೀ ಕೊಡಾವ, ನಾ ಉಣ್ಣಾವ, ನಾ ಉಣ್ತೇನಿ, ನಾ ಉಣ್ಣಾಕ ಗಟ್ಟಿಯಾಗೇನಿ ಅನ್ಬೇಕು ಹೊರತು ಬ್ಯಾರೆ ಎಲ್ಲಿ ಓಡಿ ಹೋಗಿ ಋಷಿಕೇಶಿಗೆ ಹೋಗಿ ಕುಂಡಿರ್ತೀನಿ ಬರೋದಿಲ್ಲ. That alone has to strengthen as until comes. ಆದ್ದರಿಂದ ಕೇವಲ ಭಕ್ತಿ ಎಲ್ಲ ಪರಮಾತ್ಮನಾಗ ಹಾಕಿಕೊಂಡಿರುವುದು ಜ್ಞಾನ ಬರೋ ಮಟ್ಟ. ಜ್ಞಾನ ಬಂದ್ಮ್ಯಾಗ ನಾ ಹೇಳಿದ್ದಲ್ಲ, ಆ ಜ್ಞಾನದಲ್ಲಿ ಎಲ್ಲವೂ ಶಾಕ್ ಅಬ್ಸರ್ವರ್, ದೊಡ್ಡ ಶಾಕ್ ಅಬ್ಸರ್ವರ್ ಜ್ಞಾನ ಅನ್ನುವಂಥದ್ದು ಒಂದು ದೊಡ್ಡ ಶಾಕ್ ಅಬ್ಸರ್ವರ್. ಏನಾಗ್ಲಿ ದುಃಖ ಆಗೋದಿಲ್ಲ ನೋಡ್ರಿ. ಒಳಗಾಗಬಾರದು ದುಃಖ, ಮ್ಯಾಗ ಹಂಗ ಒಳಗ್ ದುಃಖ ಆಗಿ ಮ್ಯಾಗ ತೋರ್ಸ ದುಃಖ ಆಗೋದಂತ ಕುಂಡ್ರುದು, ಸ್ಮೈಲಿಂಗ್ ಮಾಡೋದಲ್ಲ ಹೇಳೋದು ನಾನು, ಒಳಗ ಏನು ಆಗ್ಬಾರ್ದು.
ಮತ್ತೆ ಕೆಲವು ಮಂದಿ ಏನ್ ಮಾಡ್ತಾರ, ವಿಪರೀತ ಮಾಡ್ತಾರ. ಹಂಗ ಮಾಡಕ್ ಹೋಗ್ಬೇಡ. ಒಳಗ ನಿಮ್ಗೆ ದುಃಖ ಆಗ್ಬಾರ್ದು. That alone has to strengthen as us until Jnanam comes. So these are two shock absorbers for the human being. And here this person has got Jnanam shock absorber. ಭಕ್ತಿಯರ ಇರಬೇಕು, ಜ್ಞಾನರ ಇರಬೇಕು. ಇನ್ನ ಜ್ಞಾನ ಆಗಿಲ್ಲ ಅಂದ್ರೆ ಭಕ್ತಿಯರ ಇರಬೇಕು. ಭಕ್ತಿ ಹಾಕಿ ಭಗವಂತನ ಮ್ಯಾಗ ಭಾರ ಹಾಕಿ ಇರಬೇಕು. ಕಲಾಸ್. ಇದಕ್ಕೇನಂತಾರ? ಇದಕ್ಕ ಶೀತೋಷ್ಣ ಸುಖ ದುಃಖೇಶು ಸಮಂ ಕೃತ್ವಾ. And therefore only ಸಮ ಸಂಗ ವಿವರ್ಜಿತಃ. ಮುಂದಿನ ವಾಕ್ಯ. Since he knows that the pain of opposites will come and go, when a favorable situation comes, he doesn't enjoy that. When he remembers that in this favorable situation it not last longer. So when everything is fine, do not expect that to be permanent in nature. ಅಂತಾರ. ಸುಖ ಬಂದೈತಪ್ಪ ತಿಳ್ಕೊಬೇಕು, ಇದು ಪರ್ಮನೆಂಟ್ ಅಲ್ಲ ಅಂತ ತಿಳ್ಕೊಬೇಕು. ದುಃಖ ಬಂದೈತಿ, ಇದು ಪರ್ಮನೆಂಟ್ ಅಲ್ಲ ಅಂತ ತಿಳ್ಕೊಂಡು, ಹಿಂಗ ತಿಳ್ಕೊಂಡ್ರೆ ಸಮಾಧಾನದಿಂದ ಶಾಂತಿಯಿಂದ ಇರ್ತೇವೆ. ಇಲ್ಲಾಂದ್ರೆ ಸುಖ ಬಂದಾಗ ಚಾಕಿ ಹೊಡಿಯೋದು, ದುಃಖ ಬಂದಾಗ ಹಗ್ಗ ತಗೊಂಡು ಹಾಕೊಳಕ. ಹಂಗ ಮಾಡಕ್ ಹೋಗ್ಬ್ಯಾಡ್ರಿ. ದುಃಖ ಬಂದೈತಂದ್ರ ಅದು ಹೋಗಾಕ್ ಬಂದೈತಿ, ಸುಖ ಬಂದೈತಂದ್ರ ಅದು ಹೋಗಾಕ ಬಂದೈತಿ. ನಾನು ಸುಖ ದುಃಖಗಳಿಗೆ ಸಾಕ್ಷಿಯಾಗಿದ್ದೀನಿ. ಸುಖ ದುಃಖ ಯಾರಿಗಾಗ್ತದ? ಮನಸ್ಸಿಗಾಗತ್ತದ. ಮನಸ್ಸಲ್ಲ ನಾನು, ನಾನು ಮನಸ್ಸಿಗೂ ಸಾಕ್ಷಿ ಇರುವಂತ ಆತ್ಮನಿದ್ದೇನೆ. ಇದ ಕಷ್ಟ ಆಗೈತೆ ನೋಡ್ರಿ ನಮ್ಗೆ. ಬಹಳ ಅಭ್ಯಾಸ ಮಾಡ್ಬೇಕ್ರಿ ಇದಕ್ಕೆ. ಅದಕ್ಕೆ ನಿಧಿಧ್ಯಾಸನ ಮಾಡ್ಬೇಕು.
ಥಿಯರಿ ಪ್ರಕಾರ ತಿಳಿದ್ರಿ ಅಷ್ಟೇ.
ಹಾ, ಥಿಯರಿ ಪ್ರಕಾರ ತಿಳಿದೈತಿ, ಪ್ರಾಕ್ಟಿಕಲ್ ಆಕತಿ. ಅದಕ್ಕೆ ನಿಧಿಧ್ಯಾಸನ ಮಾಡ್ಬೇಕು. ನೀವು ಶಾಸ್ತ್ರ ನಾಲ್ಕು ಮಂದಿ ಹೇಳಕ್ ಕಲಿಬೇಕು, ನಿಮ್ಮ ಅನುಭವಕ್ಕೆ ಹಚ್ಚಿ ಹೇಳಕ್ ಕಲಿಬೇಕು. ಅವಾಗ ಇದು ಬರ್ತದ. ಬರೀ ಕೇಳಿದ್ರೆ ಬರುವುದಲ್ಲ ಇದು. ಕೇಳ್ಬೇಕು, ಮನನ ಮಾಡ್ಬೇಕು, ನಿಧಿಧ್ಯಾಸನ ಮಾಡ್ಬೇಕು, ನೀವು ಹಸ್ತಗತ ಮಾಡ್ಬೇಕು. ಆ ಜ್ಞಾನವನ್ನ ಅಪರೋಕ್ಷ ಮಾಡ್ಕೋಬೇಕು, ಜ್ಞಾನವನ್ನ ಗಟ್ಟಿ ಮಾಡ್ಕೋಬೇಕು. ಅವಾಗ ಹೇಳಕ್ ಬರ್ತದ. ಅಲ್ಲಿ ಮಠ ಇದು ಹಿಂಗಂತ ನೋಡ್ರಿ, ಭಗವದ್ಗೀತಾ 12ನೇ ಅಧ್ಯಾಯದಾಗ 15ನೇ 18ನೇ ಶ್ಲೋಕ ಹಿಂಗ್ ಹೇಳ್ತೈತಿ ನೋಡ್ರಿ, ಹಿಂಗ್ ಹೇಳ್ತೇವೆ ಹೊರತು ಅದು ನಮ್ಮ ಅನುಭವ ಆಗೋದಿಲ್ಲ. ನಮ್ಮ ಅನುಭವಕ್ಕೆ ಹಚ್ಚಿ ಹೇಳ್ಬೇಕಾಗ್ತದ. ಅಂದ್ರೆ ಶ್ರವಣ ಮಾಡ್ಬೇಕು, ಮನನ ಮಾಡ್ಬೇಕು, ನಿಧಿಧ್ಯಾಸನ ಮಾಡ್ಬೇಕು, ಅಪರೋಕ್ಷ ಜ್ಞಾನ ಆಗ್ಬೇಕು. ಪ್ರಾಕ್ಟಿಕಲ್ ಆದ ಹಂಗಾದಾಗ ಒಂದ್ಸಲ ಎರಡ್ ಸಲ ಅದ್ರಾಗ ಕಳೆದು ಹೋಗ್ಬಿಡ್ತೀವಿ. ದುಃಖ ಬಂದಾಗ ಕಳೆದು ಹೋಗ್ಬಿಡ್ತೀವಿ, ಸುಖ ಬಂದಾಗ ಸುಖದಾಗ ಕಳೆದು ಹೋಗ್ಬಿಡ್ತೀವಿ ನಾವು. ಅವಾಗ ಎಚ್ಚರ ವಹಿಸ್ಬೇಕು ನಾವು. ನಾನು ಭಗವದ್ಗೀತೆ ಅಭ್ಯಾಸ ಮಾಡ್ತೀನಿ, ನಾ ಅಭ್ಯಾಸ ಹೇಳ್ತೀನಿ ನಾಲ್ಕು ಮಂದಿಗೆ, ನಾನು ಕಳೆದು ಹೋಗ್ಬಾರ್ದು. ಎಷ್ಟು ಮಟ್ಟಿಗೆ ಅಂತಂದ್ರೆ ವಿವೇಕ ಶಕ್ತಿ ಕಳೆದು ಹೋಗುವಷ್ಟು ಮಟ್ಟಿಗೆ ನಾ ಕಳೆದು ಹೋಗ್ಬಾರ್ದು. ಸುಖಾರ ಬರ್ಲಿ ದುಃಖರ ಬರ್ಲಿ, ಸುಖ ಬಂದಿದ್ದು ಹೋಗಾಕ್ ಬಂದೈತಿ, ದುಃಖ ಬಂದಿದ್ದು ಹೋಗಾಕ ಬಂದದ, ಯಾವ್ದು ಪರ್ಮನೆಂಟ್ ಇರೋದಿಲ್ಲ. ಈ ಒಂದು ಸತ್ಯವನ್ನ ತಿಳ್ಕೋಬೇಕು, ಅಂದಾಗ ಸಮಾಧಾನ ಆಗ್ತದೆ.
ಸರ
ಹೇಳ್ರಿ.
ಮೊನ್ನೆ ನಿನ್ನೆ ಸರ್ ಅದ್ರಿ, ನಿನ್ನೆ ದುಂಡಪ್ಪ ಸರು ಮೊಬೈಲ್ 5 ಗಂಟೆಕ ಸಾಯಂಕಾಲ 5:15 5:30 ಇಟ್ಟಿದ್ರು ಸರ್.
ಅಲ್ಲಿ ಗುರುಗಳ ಮುಂದೆ ಶಾಂತಾನ ಗುರುಗಳನ್ರಿ ಅವ್ರು.
ಹೌದ್ರಿ.
ಹಾ, ಅವರು 6 ಗಂಟೆಗೆ ಏನ್ ಹೇಳಿ ಹಿಂಗ ಅಂದ್ರ ಅವ್ರ ಮಾತ್ನಾಗ ಹೇಳ್ತಾನ್ರಿ, ಇವ್ ಮಾಸ್ತರ್ ಒಬ್ಬ ಇಲ್ಲಿ ಮೊಬೈಲ್ ಇಡ್ತಾನು, ಈ ಮೊಬೈಲ್ದಾಗ ಕೇಳಿದ್ರೆ ಜ್ಞಾನ ಆಕತಿ, ನಾನು ಇಡಾಕ್ ಹೋಗ್ಬಾರ್ದು ನೋಡಿದ ಮೊಬೈಲ್, ಇಂಥವ್ರೆಲ್ಲ ಜ್ಞಾನ ಆಕತಿ ಮೊಬೈಲ್ದಾಗ. ಇವ್ ಇಲ್ಲಿ ಮೊಬೈಲ್ ಇಡವ, ಅವ್ರ ಮುಂದೆ ಹೋಗಿ ಹೇಳಿ ಚಪ್ಪಾಳೆ ಬಿಡಿಸೋಣವ, ಮೊಬೈಲ್ ಇಡಬೇಡ ಅಂತಂದ್ರ ಸರ್. ಈಗ ಇವ್ರಿಗೆ ಏನ್ ಅನ್ಬೇಕು ನಾವ್ರಿ? ಏನ್ ಯಾರ ಕೇಳೋಲ್ರಿ, ಯಾರು ಹೇಳೋಲ್ರು, ಹೇಳೋ ಕರ್ತವ್ಯ ಮಾಡ್ರಿ ಆತಿಲ್ರಿ ಸರ್.
ಹಾ, ಅದ.
ಹೆಂಗ್ ನೋಡ್ರಿ ಹಾಗಾದ್ರೆ, ಹೆಂಗ್ ಯಾವಾಗ ಮತ್ ಹೆಂಗ್ ಯಾರಂತ ನಂಬುದು, ಯಾರ ಜ್ಞಾನಿ ಅನ್ನೋದು, ಯಾರ ಜ್ಞಾನಿ ಅನ್ನೋದು ಏನ್ ಇದೇ ನೋಡ್ರಿ ಸರ್, ಹಿಂಗ ನೋಡ್ರಿ ಸರ್.
ಈಗ ತಿಳಿದಂತ ನಿಮ್ಗೆ ಹೇಳಾಕತ್ತಿರಲ್ಲ, ಮತ್ತೇನಿತ್ತು ಅದೆಲ್ಲ ಹೇಳುದು?
ಇದನ್ನ ಹ್ಯಾಂಗ್ ತಗೋಬೇಕು ಅನ್ನೋದು ಹೇಳಕತ್ತಾರ ಈಗ.
ತಿಳಿದ ಹೇಳಾಕತ್ತೀರಿ, ತಿಂಗಳ ಮತ್ತೆ ಏನೈತೆ ಅದ್ರಾಗ?
ನಾನು ದೊಡ್ಡ ಸರ್ ಅವಾಗ ಫೋನ್ ಹಚ್ಚಿರಿ ಸರ್, ಆ ಗುರುಗಳು ಕೂಡ ಫೋನ್ ಕೊಡ್ರಪ್ಪ ಸರ, ನಾ ಮಾತಾಡ್ತೇನ್ರಿ, ನಾ ಪ್ರಾರ್ಥನೆ ಮಾಡ್ತೇನೆ ಅವ್ರಿಗೆ. ನಾವ್ ಒಂದ್ 40 ಮಂದಿ ಇದೀವ್ರಪ್ಪ ಇಂಥವ್ರು, ನೀವು ನಿಮ್ ವಾಣಿ ಕೇಳಿ ಉದ್ಧಾರ ಆಗ್ಬೇಕಂತ ಕೂತಿದ್ದೆವು. ಮತ್ತ ನೀವ್ ಹೇಳುವಂಗ ಏನಿಲ್ಲ ಗುರುಗಳಿಗೆ, ನಿಮ್ ಮುಂದೆ ಏನಾರು ಇರುವಲ್ದಕ್ಕ ನೀವ್ ಹೇಳೋದ್ ಕೆಲಸ ಮಾಡ್ರಿ, ನಾವ್ ಕೇಳೋ ಕೆಲಸ ಮಾಡ್ತೇವ್ ಅಂತೇನ್ರಿ. ಏ ಬ್ಯಾಡ್ರಿ, ಅವ್ರ ಸಿಟ್ಟಿಗೆ ಬಾದ್ರೆ ನೀವು ಹಚ್ಚಬ್ಯಾಡ್ರಿ, ಮಾತಾಡ್ಬ್ಯಾಡ್ರಿ ಅಂತ ಹೇಳಿ ಸರ್ ದುಂಡಪ್ಪ ಸರ್.
ಇಲ್ರಿ, ಮೊದಲ ಹಂಗ ಇದ್ದಿದ್ದಿಲ್ಲ ಅವರು. ಶಾಂತಾನಂದ್ರು ಚಲೋ ಇದ್ರು ಮೊದಲು. ನಾವೆಲ್ಲ 15, 16, 17 ಇಸ್ವಿಯಾಗ ದಿವಸ ಅವ್ರ ಹತ್ರ ಒಂದ್ 2-3 ತಾಸು ಕುಂತಿದ್ದೆ ನಾನು. ಏನ್ರಿ, ನಾನು 14ಕ್ಕೆ ರಿಟೈರ್ಡ್ ಆದ, 15ಕ್ಕ ಮ್ಯಾಗಿನ ಮನಿ ಕಟ್ಸಿ 15ರ ಏಪ್ರಿಲ್ ಅಂದ್ರೆ ನಾನು ಸಿದ್ದಾಪುರಕ್ಕೆ ಹೋಗಾಕತ್ತೆ.
ಹ್ಞೂ ಸರ್.
ನನಗ ಸ್ಥಿತಿ ಏನೇನು ಓದಕ್ ಬರ್ತಿದ್ದಿಲ್ಲ. ಅವಾಗ ಇವರು ಶಾಂತಾನಂದ್ರ ಎಲ್ಲ ಹೋಗಿ ಕರ್ಕೊಂಡು ಹೋಗಿ ಕೇಳ್ತಿದ್ದೆ ನಾನು, ಏನ್ರಿ ಇದೇನ್ರಿ ಇದೇನ್ರಿ, ವಿಚಾರ ಸಾಗರ ಹೇಳ್ತಿದ್ರು, ವೃತ್ತಿ ಪ್ರಭಾಕರ ಹೇಳ್ತಿದ್ರು, ಅಂತ ವಿಚಾರ ಚಂದ್ರೋದಯ, ಅದ್ರಾಗಿನ ಏನೇನು ತಿಳಿದೈತಿ ಅಂತ ಕೇಳಿಸಿ ನಮಗ ಅಗ್ದಿ ಕೂಲಂಕಷವಾಗಿ ಬಿಚ್ಚಿ ಹೇಳ್ತಿದ್ರು. ನಾವು ಅನೇಕ ಅವರ ಸೇವೆಗಳನ್ನ ಮಾಡಿದ್ವಿ, ಇಲ್ಲಂತಲ್ಲ. ಅವರಿಗೆ ಒಂದ್ ಸ್ವಲ್ಪ ಯಾಕೋ ಶರೀರದಾಗ ಬಾಧ ಇರೋದ್ರಿಂದ ಇತ್ತಿತ್ತಲಾಗಿ ತಮ್ಮದು ಇದನ್ನ ಕಳ್ಕೊಂಡಾರ ಅವ್ರು. ಏನಂದ್ರ ಒಂದು ನೆಮ್ಮದಿ ಅನ್ನುವಂಥದ್ದು ಏನಿತ್ತು ಅದು ಇಲ್ಲಿ ಮಟಾನು ಅವ್ರಿಗೆ ಆರಾಮ ಆಗ್ಲಿಲ್ಲ, ನೆಮ್ಮದಿ ಕಳ್ಕೊಂಡಾರ. ಅದಕ್ಕೆ ಏನದ ಮತ್ತು ಏನದ ಅದಕ್ಕೆ ಮನುಷ್ಯ ಅಂದಾಗ ಏನದ ವೈಯಕ್ತಿಕವಾಗಿ ನಾವು ಅವ್ರು ಕೆಟ್ಟವ್ರ ಅನ್ನಕ್ ಬರೋದಿಲ್ಲ, ಒಳ್ಳೆಯವರ ಏನೋ ಒಂದ್ ಟೈಮ್ ಸುಮಾರು ಅಂತ ತಿಳ್ಕೊಂಡು ಅದನ್ನ ಗೌಣ ಮಾಡಿಬಿಟ್ಬಿಡ್ರಿ. ಬೇಕಾದ್ರೆ ಅವ್ರಿಗೆ ಹೇಳಂದ್ರೆ ನಾ ಹೇಳ್ತೇನೆ, ಹೇಳಿದ್ರೆ ಅವ್ರು ನೀವು ಅಂದ್ರೆ ಹಿಡೀರ, ನೀವು ಬೇಕಾ ಬೇಕಂದ್ರ ನಾ ಹೇಳ್ತೇನೆ. ಅದೇನ್ ಹಂಗ.
ಗುರುಗಳು ಸರ್.
<laughs>